Welcome back to my channel. ಸ್ನೇಹಿತರೆ, ಈ ದಿನ ಇನ್ನಷ್ಟು ಅದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳ್ಕೊಳ್ಳೋಣ. ಈ ಪರಿಹಾರ ಬಂದು ನೀವು ಶುಕ್ರವಾರ ಹಾಗೂ ಮಂಗಳವಾರ ರಾತ್ರಿ ಸಮಯದಲ್ಲಿ ಮಾಡಿಕೊಳ್ಳುವ ಪರಿಹಾರ. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ನಾವು ಕರಿತೀವಿ. ರಾತ್ರಿ ವಿಶೇಷವಾಗಿ ಏಕೈಕ ದೇವತೆ ಅಂದರೆ ವಾರಾಹಿ ದೇವಿ ಪೂಜೆ ಮಾಡಿಸ್ಕೊಳ್ಳೋದು ಸ್ನೇಹಿತರೆ. ರಾತ್ರಿ ಸಮಯದಲ್ಲಿ ಆ ತಾಯಿಗೆ ಜಾಸ್ತಿ ಶಕ್ತಿ ಇರುತ್ತೆ. ತಾಯಿ ಸಂಚರಣೆಗೆ ಅಂತ ಬಂದಿರ್ತಾಳೆ. ಆಗ ನಾವು ಏನು ಕೇಳ್ಕೊಳ್ತೀವೋ ಭಕ್ತರಿಗೆ ತಾಯಿ ವರನ ಬೇಗ ಕೊಡ್ತಾಳೆ. ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ನಾವು ತುಂಬ ವಿಶೇಷವಾಗಿ ಒಡವೆಗಳನ್ನ, ವಸ್ತುಗಳನ್ನ ಹಾಗೂ ಬೆಲೆ ಬಾಳುವ ಒಂದು ಏನೇ ಒಂದು ಆಗಿರಬಹುದು, ಪ್ರಾಪರ್ಟೀಸ್ ಪೇಪರ್ ಏನೇ ಇದ್ರೂ ಅದನ್ನೆಲ್ಲ ಒಂದು ಭದ್ರಪಡಿಸೋದಕ್ಕೆ ಒಂದು ಸ್ಥಳ ಅಂತ ಇಟ್ಕೊಂಡಿರ್ತೀವಿ. ಅದು ಬೀರುವ, ಕಬೋರ್ಡ್, ಈ ಥರ ನೀವು ಎಲ್ಲಿಡ್ತೀರ ನೋಡಿ ಒಡವೆಗಳನ್ನ, ದುಡ್ಡು ಕಾಸು, ಈ ಪ್ರಾಪರ್ಟೀಸ್ ಪೇಪರ್ಗಳು, ಏನೇ ಬೆಲೆ ಬಾಳುವ ವಸ್ತುಗಳನ್ನ ಇಟ್ಕೊಳ್ಳುವ ಸ್ಥಳ ಈ ಬೀರುವ ಆಗಿರುತ್ತೆ. ತುಂಬ ಜನರ ಮನೆಯಲ್ಲಿ ಈವಾಗ ಬೀರುವ ಇರೋದಿಲ್ಲ. ಒಂದು ಕಬೋರ್ಡಲ್ಲಿ ಎಲ್ಲ ಇಟ್ಕೊಂಡಿರ್ತೀರೋ. ಇದು ಯಾವುದು ಇಲ್ಲ ಅಂದರೆ ನಿಮ್ಮ ಪರ್ಸಲ್ಲಿ ನೀವು ಇದನ್ನು ಬರೆದು ಇಟ್ಕೊಳ್ಬಹುದು. ಬೀರುವನಲ್ಲಿ ಈ ಕಬೋರ್ಡಲ್ಲಿ ಬರೆಯೋದು ಯಾವ ಥರ ತಾಯಿಯ ತುಂಬ ಶಕ್ತಿಯುತವಾದ ಒಂದು ನಾಮನ ಅಂತ ಹೇಳ್ತೀನಿ. ಯಾಕೆ ನಾವು ಆ ಥರ ಮಾಡ್ಕೊಳ್ಬೇಕು ಅಂದರೆ ವಾರಾಹಿ ದೇವಿನೇ ಬಂದು ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಸ್ನೇಹಿತರೆ. ಆ ತಾಯಿಯ ಮತ್ತೊಂದು ನಾಮ ತುಂಬ ಶಕ್ತಿಯುತವಾಗಿರುತ್ತೆ. ಮನೆಯಲ್ಲಿ ಏನೇ ನೆಗೆಟಿವಿಟಿ ಇದ್ರೂ ಅದನ್ನು ಓಡಿಸೋ ಅಷ್ಟು ಶಕ್ತಿ ಇದೆ ಈ ನಾಮಕ್ಕೆ. ಅದಕ್ಕೋಸ್ಕರ ಮನೆಯಲ್ಲಿ ತುಂಬ ತೊಂದರೆಗಳು ಪಡ್ತಾ ಇರ್ತೀವಿ. ಒಡವೆಗಳು ಸಣ್ಣ ಪುಟ್ಟದಾಗಿ ನಾವು ಉಳಿತಾಯ ಮಾಡಿಕೊಂಡು ಒಡವೆಗಳನ್ನ ತಗೊಂಡಿದ್ದೀವಿ. ಅದು ನಮ್ಮ ಕಷ್ಟಕ್ಕೆ, ಕಷ್ಟದ ಕಾಲದಲ್ಲಿ ಅಂತಂದ್ಬಿಟ್ಟು ಅಂತ ನಾವು ಇಟ್ಕೊಂಡಿರ್ತೀವಿ. ಏನೋ ಕಾರಣಾಂತರಗಳಿಂದ ಅದನ್ನು ಅಡವಿಟ್ಟಿರೋದು ಮತ್ತೊಂದು ಏನೋ ನಡೆದಿರುತ್ತೆ. ಈ ಥರ ಒಡವೆಗಳು ಮನೆಯಿಂದ ಹೋಗಬಾರ್ದು ಅನ್ನೋದು ತುಂಬ ಜನಕ್ಕೆ, ಅಂದರೆ ಹೆಣ್ಮಕ್ಳಿಗೆ ಆಸೆ ಇರುತ್ತೆ, ನಮ್ಮ ಹತ್ರನೇ ಇರಬೇಕು ಅಂತಂದ್ಬಿಟ್ಟು. ಅದನ್ನೆಲ್ಲ ಭದ್ರಪಡಿಸ್ಕೊಳ್ಳೋದಕ್ಕೆ, ನಮ್ಮ ಹತ್ರ ಇರುವ ಹಣ ದುಪ್ಪಟ್ಟಾಗೋದಕ್ಕೆ ಈ ಒಂದು ಪರಿಹಾರನ ನಾವು ಮಾಡ್ಕೊಳ್ತೀವಿ. ಮನೆಯಲ್ಲಿ ಯಾವುದೇ ರೀತಿಯಲ್ಲಿ ನೀವು ಈ ನೆಗೆಟಿವಿಟಿ ಅಂದರೆ ಗಂಡ ಹೆಂಡ್ತಿ ಯಾವಾಗಲೂ ಜಗಳ ಮಾಡ್ತಾ ಇರೋದು ಸ್ನೇಹಿತರೆ, ಯಾವಾಗ ಚೆನ್ನಾಗಿರ್ತಾರೆ ಅಂತ ಗೊತ್ತಿರಲ್ಲ. ಅವರು ಜಗಳನ ನೋಡಿ ಮಕ್ಕಳು ಯಾವಾಗಲೂ ನೋವು ಮಾಡ್ಕೊಳ್ತಾ ಇರ್ತಾರೆ, ಹೇಳೋದಕ್ಕಾಗಲ್ಲ. ಒಬ್ಬರ ಮುಖ ಒಬ್ಬರು ನೋಡಲ್ಲ, ತುಂಬ ಕಿರಿಕಿರಿ ಆಗ್ತಾ ಇರುತ್ತೆ. ಪೇರೆಂಟ್ಸ್ಗೆ ಮಕ್ಕಳು ಗೌರವ ಕೊಡಲ್ಲ ಮನೆಯಲ್ಲಿ. ಅವರು ಕೂಡ ಬೇಕಾಬಿಟ್ಟಿ ಥರ ನಡ್ಕೊಳ್ಳೋದು, ಈ ರೀತಿ ಎಲ್ಲ ಇರುತ್ತೆ. ಏನಕ್ಕೆ ಮನೆಗೆ ಹೋಗಬೇಕು ಅಂತ ತುಂಬ ಜನಕ್ಕೆ ಇಷ್ಟನೇ ಇರಲ್ಲ. ಆ ಮನೆಗೆ ಹೋದರೆ ಯಾವಾಗಲೂ ಜಗಳ, ಕಿರಿಕಿರಿ ಈ ಥರನೇ ಇರುತ್ತೆ, ಶಾಂತಿಯಾಗಿರಲ್ಲ. ಮನೆ ಯಾವಾಗಲೂ ಸಮೃದ್ಧಿಯಾಗಿ ಇರಬೇಕು, ನಮ್ಮ ಮನೆಯಲ್ಲೂ ಕೂಡ ಯಾವಾಗಲೂ ಅಭಿವೃದ್ಧಿ ಹೊಂದುತ್ತಾ ಹೋಗ್ತಾ ಇರಬೇಕು ಅಂತ ಆಸೆ ಪಡೋರು ಎಲ್ಲರೂ ಇರ್ತಾರೆ. ಅದಕ್ಕೋಸ್ಕರ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಾ ತಾಯಿಯ ನಾಮ ಅಪರಾಜಿತ. ಇದು ತುಂಬ ವಿಶೇಷವಾಗಿ ನಾವು ಸಂಕಷ್ಟದಲ್ಲಿದ್ದಾಗ, ತುಂಬ ಕಷ್ಟದಲ್ಲಿದ್ದಾಗ ಏನೋ ಒಂದು ಉಳಿತಾಯ ಮಾಡ್ಕೊಳ್ಬೇಕು, ಈ ವಸ್ತುಗಳನ್ನ ಉಳಿಸ್ಕೊಳ್ಬೇಕು, ಇವ್ರನ್ನ ಉಳಿಸ್ಕೊಳ್ಬೇಕು ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಆವಾಗೆಲ್ಲ ಈ ನಾಮನ ನೀವು ನೋಡಿ ಮಂಗಳವಾರ ಅಥವಾ ಶುಕ್ರವಾರ ಸ್ನೇಹಿತರೆ ಈ ಪರಿಹಾರ ಮಾಡ್ಕೊಳ್ಳೋದು ತುಂಬ ಸರಳವಾಗಿ ಇದೆ. ಆದರೆ ಎಫೆಕ್ಟ್ ಮಾತ್ರ ತುಂಬ ಜೋರಾಗಿರುತ್ತೆ. ಇದನ್ನು ಮಾಡಿಕೊಂಡು ಒಮ್ಮೆ ನೋಡಿ. ನೀವು ಬೀರುವನಲ್ಲಿ ಕಬೋರ್ಡಲ್ಲಿ ಬರೆಯೋದಾದರೆ ಡೈರೆಕ್ಟು ಕುಂಕುಮನ ಕಲಿಸ್ಬಿಟ್ಟು ಪನ್ನೀರು ಅಥವಾ ಹಾಲು ಏನಾದರೂ ಮಿಕ್ಸ್ ಮಾಡಿಬಿಟ್ಟು ನೀವು ಅದರಲ್ಲಿ ಸ್ವಲ್ಪ ಕರ್ಪೂರನ ಹಾಕಿಬಿಟ್ಟು ಪಚ್ಚ ಕರ್ಪೂರ ಹಾಕಿ, ಇಲ್ಲಾಂದರೆ ಸಾಧಾರಣವಾಗಿ ಪೂಜೆಗೆ ಇಡೋ ಕರ್ಪೂರನೇ ಇದ್ದರೆ ಹಾಕಿ. ಪಚ್ಚ ಕರ್ಪೂರ ಇದ್ದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಈ ರೀತಿ ನಾವು ಅದನ್ನು ಮಾಡಿಬಿಟ್ಟು ಒಂದು ಸ್ವಲ್ಪೇ ಸ್ವಲ್ಪ ಲವಂಗದ ಪುಡಿ ಸ್ನೇಹಿತರೆ. ಈ ಲವಂಗಕ್ಕೆ ದುಡ್ಡಿನ ಆಕರ್ಷಣೆ, ಹಣನ ಆಕರ್ಷಣೆ ಮಾಡೋದು, ಒಡವೆಗಳನ್ನ ಆಕರ್ಷಣೆ, ಈ ರೀತಿ ಬೆಲೆ ಬಾಳುವ ವಸ್ತುಗಳನ್ನು ನಮ್ಮ ಮನೆಯಲ್ಲೇ ಗಟ್ಟಿ ಭದ್ರ ಮಾಡೋದಕ್ಕೆ ತುಂಬ ಉಪಯೋಗ ಮಾಡಿಕೊಳ್ಳುವ ವಸ್ತು ಆಗಿರೋದ್ರಿಂದ ಸ್ವಲ್ಪ ಪಚ್ಚ ಕರ್ಪೂರದ ಪುಡಿ, ಸ್ವಲ್ಪ ಲವಂಗದ ಪುಡಿ ಇವೆರಡೂ ಮಿಕ್ಸ್ ಮಾಡಿಕೊಂಡು ಕಲಸಿಬಿಟ್ಟು ನೀವು ಅಪರಾಜಿತ ಅಂತ ಬೀರುವ ಒಳಗಡೆ ಎಲ್ಲಾದರೂ ಸ್ವಲ್ಪ ಸ್ಪೇಸ್ ಇರುತ್ತಲ್ವ, ಅಲ್ಲಿ ಬರೆದು ನೀವು ನೋಡಿ. ಇನ್ನು ನಿಮಗೆ ಈಗ ಬೀರುವನಲ್ಲಿ ಬೀರುವ ಇಲ್ಲ ಅನ್ನೋರಾದರೆ ಒಂದು ಪೇಪರಲ್ಲೇ ಬರೆದುಬಿಟ್ಟು, ಪೇಪರಲ್ಲಿ ಬರೆಯೋದಾದರೆ ಪೆನ್ ಬಳಸ್ಬೋದು, ಬರೆದುಬಿಟ್ಟು ಇಟ್ಕೊಳ್ಳಿ ಸ್ನೇಹಿತರೆ. ಇದನ್ನೆಲ್ಲ ಮತ್ತೆ ಯಾವಾಗ ರಿಮೂವ್ ಮಾಡೋದು ಅನ್ನೋದೆಲ್ಲ ಡೌಟ್ ಬೇಡ, ಅದಿದ್ದರೂ ಏನೂ ತೊಂದರೆ ಆಗಲ್ಲ, ಹಾಗೇ ಇಟ್ಕೊಳ್ಳಿ ಸ್ನೇಹಿತರೆ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಮಚ
ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.